ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಸಿರ್ಗಾಪುರ ಗ್ರಾಮದಲ್ಲಿ ನವೆಂಬರ್ ಎರಡರಂದು ಜರುಗಲಿರುವ ಹಾರಕೂಡ ಶ್ರೀಗಳ ಅರವತ್ಮೂರನೇ ಜನ್ಮದಿನೋತ್ಸವದ ಪ್ರಚಾರ ರಥಕ್ಕೆ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಗುರುವಾರ ಬೆಳಗ್ಗೆ ಶ್ರೀ ಶ್ರೀಮಠದ ಆವರಣದಲ್ಲಿ ಚಾಲನೆ ನೀಡಿದರು ಸಿರುಗಾಪುರ ಗ್ರಾಮಕ್ಕೆ ಬನ್ನಿ ಜನ್ಮೋತ್ಸವ ಮಾಡೋಣ ಬನ್ನಿ ಸಿರುಗಾಪುರ ಗ್ರಾಮಕ್ಕೆ ಬನ್ನಿ ಬೇಲೂರಿನ ಪೂಜ್ಯ ಪಂಚಾಕ್ಷರಿ ಸ್ವಾಮಿಗಳು ಸೇರಿದಂತೆ ಸಿರುಗಾಪುರ ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದ ಚನ್ನವೀರ ಜನ್ಮೋತ್ಸವ ಚನ್ನವೀರ ಪುಟ್ಟು ಹಬ್ಬವ ಕಣ್ಣು ತುಂಬ ನೋಡೋಣ ಬನ್ನಿ ಪುಟ್ಟು ಹಬ್ಬಕ್ಕೆ ಬನ್ನಿ ಸಿರುಗಾ ಗ್ರಾಮಕ್ಕೆ ಬನ್ನಿ ಶಿವಾಚಾರ್ಯ ರತ್ನ ಧರ್ಮರತ್ನ ದಾಸೋಹ ರತ್ನ ಸದ್ಧರ್ಮ ಶಿಖಾಮಣಿ ಸಮನ್ವಯ ಸಂತ ಪರಮ ಪೂಜ್ಯ ಶ್ರೀ ಷಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಸಂಸ್ಥಾನ ಹಿರಮಠ ಸುಕ್ಷೇತ್ರ ಹಾರ್ಕೂಡ ಇವರ ಅರವತ್ಮೂರನೇ ಜನ್ಮ ದಿನೋತ್ಸವ ಮತ್ತು ತುಲಾಭಾರ ಕಾರ್ಯಕ್ರಮ ಜರುಗಲಿದೆ ಸಮಾರಂಭದ ಸಮ್ಮುಖವನ್ನು ಪೂಜ್ಯ ಶ್ರೀ ಮಣಿಪ್ರ ಶಿವಲಿಂಗ ಮಹಾಸ್ವಾಮಿಗಳು ಸಂಸ್ಥಾನ ಮಠ ಕೇಳಗಿ ವಹಿಸಲಿದ್ದಾರೆ ಬಸವ ಕಲ್ಯಾಣದ ಶಾಸಕರಾದ ಸನ್ಮಾನ್ಯ ಶ್ರೀ ಶರಣು ಸಲ್ಗರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆ ಅರಣ್ಯ ಜೀವಶಾಸ್ತ್ರ ಮತ್ತು ಪರಿಸರ ಸಚಿವರು ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಕರ್ನಾಟಕ ಸರ್ಕಾರ ಇವರು ಸಮಾರಂಭ ಉದ್ಘಾಟಿಸಲಿದ್ದಾರೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆ ಲೋಕಸಭಾ ಸದಸ್ಯರು ಬೀದರ್ ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲ್ ಶಾಸಕರು ಆಳಂದ್ ಸನ್ಮಾನ್ಯ ಶ್ರೀ ಮಾರುತಿರಾವ್ ಮೂಳೆ ವಿಧಾನ ಪರಿಷತ್ ಸದಸ್ಯರು ಸನ್ಮಾನ್ಯ ಡಾಕ್ಟರ್ ಸಿದ್ಧಲಿಂಗಪ್ಪ ಪಾಟೀಲ್ ಶಾಸಕರು ಉಮ್ನಾಬಾದ್ ಸನ್ಮಾನ್ಯ ಶ್ರೀ ಬಸವರಾಜ್ ಮತ್ತಿಮೋಳ್ ಶಾಸಕರು ಕಲಬುರ್ಗಿ ಗ್ರಾಮೀಣ ಮತಕ್ಷೇತ್ರ ಡಾಕ್ಟರ್ ಅವಿನಾಶ್ ಜಾಧವ್ ಶಾಸಕರು ಚಿಂಚೋಳಿ ಶ್ರೀ ಚಂದ್ರಶೇಖರ್ ಪಾಟೀಲ್ ವಿಧಾನ ಪರಿಷತ್ ಸದಸ್ಯರು ಶ್ರೀ ಭೀಮರಾವ್ ಪಾಟೀಲ್ ವಿಧಾನ ಪರಿಷತ್ ಸದಸ್ಯರು ಭಾಗವಹಿಸಲಿದ್ದಾರೆ ಡಾಕ್ಟರ್ ಉಮೇಶ್ ಜಾಧವ್ ಮಾಜಿ ಲೋಕಸಭಾ ಸದಸ್ಯರು ಶ್ರೀಮತಿ ಮಾಲಾ ಬಿ ನಾರಾಯಣರಾವ್ ಅಧ್ಯಕ್ಷರು ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮ ಶ್ರೀ ಬಾಬು ಹೊನ್ನನಾಯಕ್ ಅಧ್ಯಕ್ಷರು ಕಾಡ ಭೀಮರಾಯನಗುಡಿ ಭಾಗವಹಿಸುವರು ಶ್ರೀಮತಿ ಶೋಭಾವತಿ ವೈಶ್ವನಾಥ್ ಮುಲ್ಗೆ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಹಾರ್ಕೋಡು ಶ್ರೀಮತಿ ಸಾವಿತ್ರಿ ರಾಜ್ಕುಮಾರ್ ಯಾಚೆ ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಹಾರ್ಕೋಡು ಶ್ರೀ ವಿಠಲ್ ಜಮಾದರ್ ಸದಸ್ಯರು ಗ್ರಾಮ ಪಂಚಾಯತ್ ಸಿರಿಗಾಪುರ ಶ್ರೀ ಮಾರುತಿ ಸಜ್ಜನ್ ಸದಸ್ಯರು ಗ್ರಾಮ ಪಂಚಾಯತ್ ಸಿರಿಗಾಪುರ ಅತಿಥಿಗಳಾಗಿ ಪಾಲ್ಗೊಳ್ಳುವರು ಶ್ರೀ ಸಿದ್ದರಾಮಯ್ಯ ಸ್ವಾಮಿ ಗೋಲ್ಟಾ ಬಿ ಪ್ರಾರ್ಥನಾ ಗೀತೆ ಹಾಡಲಿದ್ದಾರೆ ಶ್ರೀ ಶಿವಕುಮಾರ್ ಜಡಗೇ ಹಾಗೂ ಶ್ರೀ ನವಲಿನ್ ಪಾಟೀಲ್ ಮನ್ನೈ ಕೇಳಿ ಕಾರ್ಯಕ್ರಮದ ಸಂಚಾಲನೆ ಮಾಡಲಿದ್ದಾರೆ ದಿವಂಗತ ಶ್ರೀ ಗುರುಲಿಂಗಪ್ಪ ಸಿದ್ದಪ್ಪ ಬಿರಾದರ್ ದಿವಂಗತ ಶ್ರೀಮತಿ ತಾರಾಬಾಯಿ ಗುರುಲಿಂಗಪ್ಪ ಬಿರಾದರ್ ಇವರ ಸ್ಮರಣಾರ್ಥ ಸಿರ್ಗಾಪುರದ ಬಿರಾದರ್ ಪರಿವಾರದವರು ಜನ್ಮ ದಿನೋತ್ಸವದ ದಾಸೋಹ ಸೇವೆ ಮಾಡಲಿದ್ದಾರೆ ಶ್ರೀಮತಿ ಶೋಭಾವತಿ ಶ್ರೀ ಮಲ್ಲಿಕಾರ್ಜುನ್ ಎಂ ಎಚ್ ಎ ಸಿರ್ಗಾಪುರ ಅವರು ಸಮಾರಂಭದ ಭವ್ಯ ಮಂಟಪ ಸೇವೆ ಮಾಡುವರು ಪ್ರೊಫೆಸರ್ ಜಿ ಎಸ್ ಮಾಲಿಪಾಟೀಲ್ ಮತ್ತು ಶ್ರೀಮತಿ ಡಾಕ್ಟರ್ ಮಾಯಾದೇವಿ ಜಿ ಮಾಲಿಪಾಟೀಲ್ ದಂಪತಿಗಳು ಕಲಬುರಗಿ ಶ್ರೀಗಳಿಗೆ ಬೆಳ್ಳಿ ಕಿರೀಟದ ಸೇವೆ ಮಾಡುವರು ಸರ್ವರಿಗೂ ಆಧಾರದ ಸ್ವಾಗತ ಕೋರುವವರು ಸಮಸ್ತ ಸದ್ಭಕ್ತ ಮಂಡಳಿ ಸಿರ್ಗಾಪುರ ನೆನಪಿರಲಿ ಕೂಡ ಶ್ರೀಗಳ ಅರವತ್ಮೂರನೇ ಜನ್ಮ ದಿನೋತ್ಸವವು ರವಿವಾರ ದಿನಾಂಕ ಎರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸ್ಥಳ ಶ್ರೀ ಮಹಾದೇವ ದೇವಸ್ಥಾನ ಸಿರಿಗಾಪುರ ತಾಲೂಕ ಬಸವಕಲ ಜಿಲ್ಲಾ ಬೀದರ್ ವಿಶೇಷ ಸೂಚನೆ ದಿನಾಂಕ ಎರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಹೂವಿನಿಂದ ಅಲಂಕರಿಸಿದ ಸಾರೋಟಿನ ಮೇಲೆ ಹಾಡ್ಕೂಡ ಶ್ರೀಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ ಅದ್ದೂರಿಯಾಗಿ ಜರುಗಲಿದೆ ಸಿರುಗಾಪುರ ಗ್ರಾಮದಲ್ಲಿ ನಡೆಯುವುದು ಗುರುವಂದನ ತನು ಮನದನದಿಂದ ಗುರು ಸೇವೆಯನ್ನು ನಾವುಗಳೆಲ್ಲ ಮಾಡೋಣ ಅರವತ್ತು ಮೂರನೇ ಹುಟ್ಟು ಹಬ್ಬವಾ ಅರವತ್ತು ಮೂರನೇ ಜನ್ಮೋತ್ಸವ ಅರವತ್ತು ಮೂರನೇ ಹುಟ್ಟು ಹಬ್ಬವ ಸಂಭ್ರಮದಿಂದ ಆಚರಿಸೋಣ ಜನ್ಮೋತ್ಸವಕ್ಕೆ ಬನ್ನಿ ಗ್ರಾಮಕ್ಕೆ ಬನ್ನಿ ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಹಾರಕೂಡ ಎಸ್ ಆರ್ ಐ ಎಚ್ ಎ ಓ ಡಿ ಎಂದು ಟೈಪ್ ಮಾಡಿ ನಮ್ಮ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ